ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಹಾಸನ ಜಿಲ್ಲೆ ಅರಸೀಕೆರೆ ದಲ್ಲಿ ಒಂದು ಮಾಧ್ಯಮದ ಜೊತೆಗೆ ಮಾತಾಡಿದ್ದಾರೆ. ಅರಸೀಕೆರೆಯಲ್ಲಿ ಒಂದು ಕಾರ್ಯಕ್ರಮಕ್ಕೆ ತೆರಳಿದ್ರು. ಆ ಸಂದರ್ಭದಲ್ಲಿ ಮಾಧ್ಯಮದ ಜೊತೆಗೆ ಮಾತಾಡಿದ್ದಾರೆ. ಬಹಳ ವಿಶೇಷವಾದಂಥ ರೀತಿಯಲ್ಲಿ ಮಾತುಗಳನ್ನು ಆಡಿದ್ದಾರೆ. ಕೇಂದ್ರದಿಂದ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ. ಜೊತೆಗೆ ರಾಜ್ಯದ ತೆರಿಗೆಯನ್ನು ಪಡ್ಕೊಂಡು 100 ರೂಪಾಯಿಗೆ 13 ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಒಂದು ಅನ್ಯಾಯ. ಇನ್ನು ಬೇರೆ ಬೇರೆ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಅದರ ಜೊತೆಗೆ ಸರ್ಕಾರಿ ವೇತನ ಯಾರ ನೌಕರರ ಕೇಳಿದ್ರ ಅಂತ ಕೇಳಿದ್ದಾರೆ. ವೇತನ ಕರೆಕ್ಟ್ ಕೊಡ್ತಾ ಇದ್ದೀವಿ, ಸಂಬಳ ಇಲ್ಲ ಅಂತ ಯಾರು ಹೇಳಿದಾರಾ ಅಂತ ಹೇಳಿದ್ದಾರೆ. ಆಮೇಲೆ ಹಿಂದೂ ದೇವಸ್ಥಾನಗಳ ಹುಂಡಿ, ಒಂದು ಬೇರೆ ದೊಡ್ಡ ದೇವಸ್ಥಾನಗಳಲ್ಲಿ ಬರುವಂಥ ದುಡ್ಡನ್ನು ಸಣ್ಣ ದೇವಸ್ಥಾನಗಳಿಗೆ ಆದಾಯ ನೋಡಿಕೊಂಡು ಅಲ್ಲಿ ಸರಿ ಮಾಡಬೇಕು ಅನ್ನುವಂಥ ಉದ್ದೇಶ ಭಾಳಷ್ಟು ಮಾತಾಡಿದ್ದಾರೆ. ಅವ್ರ ಮಾತುಗಳನ್ನು ಈಗ ಕೇಳಿಸ್ತೇನೆ ನಿಮಗೆ, ಆಮೇಲೆ ಚರ್ಚೆ ಮಾಡೋಣ. ಸಿದ್ದರಾಮಯ್ಯನವರು ಏನೇನು ವಿಷಯಗಳನ್ನು ಮಾತಾಡಿದರೆ ಅದು ನಿಮಗೆ ಕಾಣಿಸ್ತೇವೆ.
ಕಾರ್ಯಕ್ರಮಕ್ಕೆ ಬಂದಿರೋದು ನಾನು.
ಸ್ಟಾರ್ಟ್ ಮಾಡಿ ಸರ್.
ಸಮುದಾಯ ಭವನ ಅಲ್ಲ,
ಸಮುದಾಯ ಭವನ ಅಭಿವೃದ್ಧಿ ಕಾರ್ಯಕ್ರಮಗಳು, ಫಲಾನುಭವಿಗಳು ಇದು ಎಲ್ಲ.
ಸಮುದಾಯ ಭವನ,
ಫಲಾನುಭವಿಗಳ ಸಮಾವೇಶ.
ಫಲಾನುಭವಿಗಳ ಸಮಾವೇಶ ಎರಡೂ ಕಾರ್ಯಕ್ರಮ ಇದೆ. ಅದನ್ನು ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಬಾಣಾವರದಲ್ಲಿ ಮಾಡ್ತಾ ಇದ್ದೀವಿ. ಅವುಗಳ ಉದ್ಘಾಟನೆ ಮಾಡಲಿಕ್ಕೋಸ್ಕರ ಬಂದಿದ್ದೇನೆ.
ಸರ್, ವಿಧಾನ ಪರಿಷತ್ತಲ್ಲಿ ಧಾರ್ಮಿಕ ದತ್ತಿ ಕಾಯ್ದೆ ಪಾಸಾಗ್ಲಿಲ್ಲ. ಅದಕ್ಕೆ ಸಂಬಂಧಪಟ್ಟ ಬಿಜೆಪಿ ನಾಯಕರುಗಳು ಸಾಕಷ್ಟು ಟೀಕೆ ಮಾಡ್ತಾ ಇದ್ದಾರೆ ಸರ್.
ಈಗ ಅವರು ಉದ್ದೇಶಪೂರ್ವಕವಾಗಿ ಅದರಲ್ಲಿ ಏನಿಲ್ಲ, ಅಪಪ್ರಚಾರ ಮಾಡ್ತಾ ಇದ್ದಾರೆ. ಹಿಂದೂಗಳ ದೇವಸ್ಥಾನದಲ್ಲಿ ಯಾವ ದೇವಸ್ಥಾನಗಳಲ್ಲಿ ಜಾಸ್ತಿ ಹಣ ಇದೆ, ಯಾವ ದೇವಸ್ಥಾನಗಳಲ್ಲಿ ಕಡಿಮೆ ಇದೆ, ಹಿಂದೂಗಳ ದೇವಸ್ಥಾನ, ಹಿಂದೂಗಳ, I am emphasising, ಹಿಂದೂಗಳ ದೇವಸ್ಥಾನಕ್ಕೆ ಮಾತ್ರ ಉಪಯೋಗಿಸೋದು, ಬೇರೆ ಎಲ್ಲಿಗೂ ಬೇರೆ ಧರ್ಮದ ದೇವಾಲಯಗಳಿಗೆ ಉಪಯೋಗಿಸಲ್ಲ. ಅದಕ್ಕೆ ಈ ಬಿಲ್ ತಂದರೆ ಅದನ್ನು ಡಿಫೀಟ್ ಮಾಡ್ತಾರೆ. ಏನು ಮಾಡೋಕ್ಕಾಗುತ್ತೆ? ಅವ್ರಿಗೆ ಕೌನ್ಸಿಲ್ನಲ್ಲಿ ಮೆಜಾರಿಟಿ ಇದೆ ಅಂತಂದ್ಬಿಟ್ಟು ಡಿವಿಷನ್ ಕೇಳಿ ಡಿಫೀಟ್ ಮಾಡಿದ್ದಾರೆ.
ಹಿಂದೂಗಳ ಹಣ ಲೂಟಿ ಹೊಡಿಲಿಕ್ಕೆ ಸರ್ಕಾರ ಹೊರಟಿದೆ ಅಂತೇಳಿ ಇವತ್ತು ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ದಾರೆ.
ಲೂಟಿ ಹೊಡೆಯೋದು ಅಂತ
ಹುಬ್ಬಳ್ಳಿ ರಾಷ್ಟ್ರಧ್ವಜ ಮಾದರಿಯಲ್ಲಿ ಹೋರಾಟ ಮಾಡ್ತೀವಿ ರಾಜ್ಯಾದ್ಯಂತ ಅಂತ ಹೇಳಿದ್ದಾರೆ.
ಅವರು ಲೂಟಿ ಹೊಡಿತಾ ಇದ್ರಲ್ಲಿ ಅವ್ರನ್ನ ತಿರಸ್ಕಾರ ಮಾಡಿರೋದು ಜನ. ಈ ರಾಜ್ಯದ ಜನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಲೂಟಿ ಹೊಡೆಯೋದ್ರಲ್ಲಿ ನಿರತರಾಗಿದ್ದಾರೆ ಅಂತಲೇ ಜನ ಅವರನ್ನು ತಿರಸ್ಕಾರ ಮಾಡಿ ವಿರೋಧ ಪಕ್ಷದಲ್ಲಿ ಕೂಡಿಸಿರೋದು.
ಸರ್, ಈಗ ಇದು ನಿಮ್ಮ ಮೇಲೆ ಮತ್ತೆ DK Shivakumar ಅವ್ರ ಮೇಲೆ, ರಾಹುಲ್ ಗಾಂಧಿ ಅವ್ರ ಮೇಲೆ ಕಳೆದ ಬಾರಿ ನೀವು ಬಿಜೆಪಿ ಮೇಲೆ ಒಂದು ಜಾಹೀರಾತು ಕೊಟ್ಟಿಲ್ಲ 40% ಅಂತ, ಅದರಲ್ಲಿ ಕ್ರಿಮಿನಲ್ ಕೇಸ್ ಬುಕ್ ಮಾಡಬೇಕು ಅಂತ ಹೇಳಿ ಜನಪ್ರತಿನಿಧಿ ಕೋರ್ಟ್ ಆರ್ಡರ್ ಮಾಡಿದೆ ಸರ್, ಏನು ಹೇಳ್ತೀರಿ?
ಮಾಡಲಿ. ಈಗ ನಾವು ಅದಕ್ಕೆ ನಮ್ಮ ಲಾಯರ್ಗಳು ಎಂಗೇಜ್ ಮಾಡ್ತೀವಿ. ಅವ್ರ ಲಾಯರ್ಗಳು ಸರಿಯಾದ ಉತ್ತರ ಕೊಡ್ತಾರೆ. ಸಿ, ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡಿದ್ರೆ, ಪ್ರತಿಭಟನಾ ಜಾಹೀರಾತುಗಳು ಕೊಟ್ಟರೆ ಅದು ಡಿಫಮೇಷನ್ ಆಗ್ತದೆ ಅಂತ ನನ್ನ ಪ್ರಕಾರ ಆಗಲ್ಲ. ಅದು ಡಿಫಮೇಷನ್ ಆಗ
ಅನಂತ್ ಕುಮಾರ್
ದರಿದ್ರ ಸರ್ಕಾರ ಎಸ್ಕೆ ಸರ್ಕಾರ ನೋಡಿಲ್ಲ ಅಂತ ಸಂಸದ Anant Kumar Hegde ಅವರು ಹೇಳ್ಯಾರ ಸರ್.
ಕುಮಾರ್ ಹೆಗಡೆ ಅವರು ಟೀಕೆ ಮಾಡಿ,
ಒಬ್ಬರು ಕೇಳಿದ್ರೆ ಹೇಳ್ತೀನಿ ನಾನು.
ಅನಂತ್ ಕುಮಾರ್ ಹೆಗಡೆ ಅವರು ಇಂಥ ದರಿದ್ರ ಸರ್ಕಾರ, ಲೂಟಿ ಸರ್ಕಾರ ನಾನು ಎಂದೂ ನೋಡಿಲ್ಲ, ಇವ್ರ ಹತ್ರ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೆ ಹಣ ಇಲ್ಲ, ರಾಜ್ಯವನ್ನು ಲೂಟಿ ಮಾಡಿ ಚುನಾವಣೆ ಎದುರಿಸಕ್ಕೆ ಹೊರಟಿದ್ದಾರೆ ಅಂತ ಹೇಳ್ತಾರೆ ಸರ್.
ಹಾಂ ಹಾಂ ಯಾರಾದರೂ ಸಂಬಳ ಕೊಟ್ಟಿಲ್ಲ ಅಂತ ಹೇಳಿದಾರ? ಯಾರಾದರೂ ಈ ಸರ್ಕಾರದಲ್ಲಿ ಸಂಬಳ ಕೊಟ್ಟಿಲ್ಲ ಅಂತ ಹೇಳಿದ್ದಾರಾ? Number 1. Number 2, Anant Kumar Hegde ಈ ಸಂವಿಧಾನನೇ ನಾವು ಅಧಿಕಾರಕ್ಕೆ ಬಂದಿರೋದೇ ಈ ಸಂವಿಧಾನ ಬದಲಾವಣೆ ಮಾಡೋಕ್ಕೆ ಅಂತ ಬಂದವರು. ಅವರು ಲೋಕಸಭಾ ಸದಸ್ಯರಾಗಕ್ಕೆ ಲಾಯಕ? ಹಾಂ, ಹೇಳಿ ನೋಡೋಣ. ಅಂಥವ್ರು ಇಂಥ ಹೇಳಿಕೆ ಕೊಟ್ಟರೆ ಇದಕ್ಕೆ ಯಾವ ಕಿಮ್ಮತ್ತಿರ್ತದೆ? ಹ್ಞೂ ಹೇಳಪ್ಪ. ಮಿನಿಸ್ಟರ್ ಆಗಿದ್ದಾಗ ಹೇಳಿದ್ದದು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ. ಅಬ್ರಹಾಂ ಲಿಂಕನ್ ಏನು ಹೇಳಿದ್ರು ಗೊತ್ತಾ ನಿಮಗೆ? ಹ್ಞೂ ಸಂಸತ್ತು ಮತ್ತು ನ್ಯಾಯಾಲಯಗಳು ಜನರೇ ಮಾಲೀಕರು. ಅವಕ್ಕೆ ಜನರು ಸಂವಿಧಾನ ಕಿತ್ತೊಗಿರಿ ಅಂತ ಹೇಳೋದಲ್ಲ, ಜನರು ಹೇಳಬೇಕಾಗಿರೋದು ಯಾರು ಸಂವಿಧಾನವನ್ನು ತಿರುಚ್ತಾರೆ ಅವ್ರನ್ನೇ ಕಿತ್ತೆಸಿರಿ ಅಂತ ಹೇಳಿರೋದು. ಯಾರು ಹೇಳಿರೋದು ಇದನ್ನು? ಅಬ್ರಹಾಂ ಲಿಂಕನ್. ಏನಾಗಿದ್ರು ಇವರು? ಅಮೇರಿಕಾದ ಅಧ್ಯಕ್ಷರಾಗಿದ್ದಂಥವ್ರು. ಅವ್ರು ಹೇಳಿರ್ತಕ್ಕಂಥದ್ದು ಗೊತ್ತಾಯ್ತಾ? ಹಾಂ, ಸಿ, ಅವರಿಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲದಿದ್ದವರು ಲೋಕಸಭಾ ಸದಸ್ಯರಾಗಲಿಕ್ಕೆ ಲಾಯಕ?
ಸರ್ ಈಗ
ಹಾಂ
ನಿಮ್ನ ಇನ್ನೊಂದ್ಸಲ ಸಿದ್ರಾಮುಲ್ಲಾಖಾನ್ ಅಂತ ಕರೆದಿದ್ದಾರೆ ಸರ್ ಅವರು.
ಹಾಂ
ಸಿದ್ರಾಮುಲ್ಲಾಖಾನ್ ಅಂತ ಹೇಳಿ ಉಲ್ಲೇಖ ಮಾಡಿ ಮಾತಾಡಿದ್ದಾರೆ.
ಸಿ, ಅವ್ರಿಗೆ ಈ ಕಾಮಾಲೆ ರೋಗದವ್ರಿಗೆ ಕಾಮಾಲೆ ರೋಗ ಇರ್ತದಲ್ಲ, ಅವ್ರಿಗೆ ಕಾಣ ಎಲ್ಲ ಹಳದಿಯಾಗೇ ಕಾಣ್ತೇವೆ. ಅಂಥವ್ರಿಗೆ ಏನು ಮಾಡೋಕ್ಕಾಗಲ್ಲ.
ಸರ್
ಕಾಮಾಲೆ ರೋಗ ಅವ್ರಿಗೆ. ಸಿ, ಅವರು ಮಾತು ಹೇಳೋದು ಸರ್ವ ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಮಾತಾಡೋ ಮುಸ್ಲಿಮಾನರನ್ನೇ ವಿರೋಧ ಮಾಡೋದು.
ಸರ್, ನಿನ್ನೆ ಕುಮಾರಸ್ವಾಮಿ
ಈಗ ನನಗೆ ಯಾಕೆ ಸಿದ್ರಾಮುಲ್ಲಾಖಾನ್ ಅಂತ ಕರೀತಾನೆ? ಯಾಕ್ರಿ ಹೇಳ್ತಾರೆ? ಹಾಂ, ಅವರು ಅಲ್ಪಸಂಖ್ಯಾತ ಧರ್ಮಕ್ಕೆ ವಿರುದ್ಧವಾಗಿರೋರು, ಅದಕ್ಕೆ ಹಂಗೆ ಕರೀತವೆ ಅಷ್ಟೆ.
ಈ ಕೇಂದ್ರ ಸರ್ಕಾರ ಟ್ಯಾಕ್ಸ್ ಹಂಚಿಕೆ ವಿಚಾರದಲ್ಲಿ ಆಂಧ್ರವ್ರಿಗೇನು ತೊಂದರೆ ಇಲ್ಲ, ಆಂಧ್ರದವ್ರಿಗೆ, ತಮಿಳ್ನಾಡವ್ರಿಗೇನು ತೊಂದರೆ ಇಲ್ಲ, ನಮ್ಮ ಸರ್ಕಾರಕ್ಕೆ ಏನ್ ತೊಂದರೆ ಇದ್ರೆ ಯಾಕೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ.
ಕೇರಳದವ್ರು ಯಾಕೆ ಹೋಗಿದ್ರು? ಡೆಲ್ಲಿಗೆ ಯಾಕೆ ಹೋಗಿದ್ರು? ಅದಕ್ಕೆ ಬೆಂಬಲ ಮಾಡಿ ತಮಿಳ್ನಾಡಿನವ್ರು ಯಾಕೆ ಹೋಗಿದ್ರು? ಹ್ಞೂ ಕೇರಳ ಎಲ್ಲ ರಾಜ್ಯಗಳಿಗೂ ಅನ್ಯಾಯ ಆಗಿದೆ. ತಮ್ಮ ದಕ್ಷಿಣದ ರಾಜ್ಯಗಳಿಗೆ ಜಾಸ್ತಿ ಅನ್ಯಾಯ ಆಗಿದೆ. ನಾವು ಉತ್ತರದ ರಾಜ್ಯಗಳಿಗೆ ಕೊಡಬೇಡಿ ಅಂತ ಹೇಳಲ್ಲ, ಆದರೆ ನಮಗೆ ಅನ್ಯಾಯ ಮಾಡಿ ಅವರು ಕೊಡ್ಬಿಡಿ. ನಿಮಗೆ ಬರ್ತದಲ್ಲ ಪಾಲು, ನಿಮ್ಮ ಪಾಲಿನಲ್ಲಿ ಕೊಡಿ. ನಮ್ಮ ಪಾಲಿನಲ್ಲಿ ಯಾಕೆ ಕಿತ್ತು ಕೊಡ್ತೀರಿ? ನಿಮಗೆ ಬರ್ತದಲ್ಲಪ್ಪ. ಈಗ 100ಕ್ಕೆ 70 ರೂಪಾಯಿ ಅವ್ರು ಇಟ್ಕೋತಾರೆ. 100ಕ್ಕೆ ಎಷ್ಟು ಇಟ್ಕೋತಾರೆ? 70 ರೂಪಾಯಿ ಇಟ್ಕೋತಾರೆ. ಅದ್ರಲ್ಲಿ ಕೊಡಿ. ಹಾಂ, ನಮಗೆ ಬರೋ ಪಾಲಿನಲ್ಲಿ ಯಾಕೆ ಕಿತ್ತು ಕೊಡ್ತೀರಿ? That is our stand. ಈಗ 100 ರೂಪಾಯಿ ನಾವು ತೆರಿಗೆ ಕಲೆಕ್ಟ್ ಮಾಡಿದ್ರೆ ಕರ್ನಾಟಕದಲ್ಲಿ ನಮ್ಗೆ ವಾಪಸ್ ಬರೋದು ಎಷ್ಟು ಗೊತ್ತಾ? ಬರೀ 13 ರೂಪಾಯಿ. ನ್ಯಾಯನ ಇದು? ಸುಮ್ಮನಿರ್ಬೇಕಾ ಹೇಳಿ?
ಸರ್, ಈಗ MP ಚುನಾವಣೆಗಳು ಹತ್ರ ಬರ್ತಾ ಇದೆ ಸರ್. ಈಗ
ಸುಮ್ಮನೆ ಅವ್ರು ಈಗ ಅವ್ರು ಏನು ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಅನ್ಯಾಯ ಮಾಡೋದನ್ನೇ ಸಮರ್ಥನೆ ಮಾಡ್ಕೊಂಡು ಕನ್ನಡಿಗರಿಗೆ ದ್ರೋಹ ಮಾಡ್ತಾ ಇದ್ದಾರೆ.
ಸರ್ ಈಗ
ಏ ಸರಿಯಾಗಿ ಬರ್ಕೊಳ್ರಿ ಇದನ್ನ.
ಸರ್ ಬರ್ಕೊಂಡೆ
ಏನು ಬರ್ಕೊಂಡ್ರಿ? ಕೇಂದ್ರ ಸರ್ಕಾರ ಮಾಡ್ತಕ್ಕಂಥ ಅನ್ಯಾಯವನ್ನು ಸಮರ್ಥನೆ ಮಾಡ್ಕೊಂಡು ಇವರು ಪಕ್ಷ ರಾಜಕಾರಣಕ್ಕೋಸ್ಕರ ಕನ್ನಡಿಗರಿಗೆ ಕರ್ನಾಟಕದ BJPಯವರು ದ್ರೋಹ ಮಾಡ್ತಾ ಇದ್ದಾರೆ. ಅದನ್ನೇ ಹೆಡ್ಲೈನ್ ಮಾಡಿ.
ಆಯ್ತು ಸರ್, ಸರ್ ಸರ್ ಬನ್ನಿ ಸರ್ ಇಲ್ಲಿ.
ಕೇಳಿದ್ರಲ್ಲ ವೀಕ್ಷಕರೇ, ಅವರು ಹೇಳಿದ್ದೆಲ್ಲ ನಿಮ್ಗೆ ಗೊತ್ತಾಯ್ತು. ಈಗ BJP ಅವ್ರ ಪ್ರಶ್ನೆ ಏನಂದ್ರೆ, ಕೇಂದ್ರದಿಂದ ನಿಮ್ಗೆ ಅನ್ಯಾಯ ಆಗ್ತಾ ಇದೆ, ಹೌದಾ, ತೆರಿಗೆಯಲ್ಲಿ. ಮತ್ತು ಕರ್ನಾಟಕದಲ್ಲಿ ನಿಮ್ಮ ಸರ್ಕಾರ ಹಿಂದೂಗಳು ತುಂಬಿದ ತೆರಿಗೆಯನ್ನ ನೀವು ಯಾರಿಗೂ ಯಾವ ಧರ್ಮದವರಿಗೆ ಹಾಕಾಕತ್ತೀರಿ? ಇದು ಅನ್ಯಾಯ ಆಗುದಿಲ್ಲ ಕನ್ನಡಿಗರಿಗೆ, ಹಿಂದೂಗಳಿಗೆ? ದೊಡ್ಡ ದೇವಸ್ಥಾನಗಳನ್ನು ಹುಂಡಿದ ದುಡ್ಡು ತಗೊಂಡು ಬೇರೆ ಕಡೆ ಉಪಯೋಗ ಮಾಡ್ತಾರಲ್ಲ, ಅದು ಅನ್ಯಾಯ ಆಗುದಿಲ್ಲ? ಮತ್ತೆ ಸಿದ್ರಾಮುಲ್ಲಾಖಾನ್ ಅಂತ ಯಾಕೆ ನನಗೆ ಅಂತಾರೆ ಅಂದ್ರು. ಮತ್ತೆ ನೀವು ಯಾರ ಸಲ ಕೆಲಸ ಮಾಡ್ತೀರಿ ಅದನ್ನ ನೋಡ್ಕೊಂಡು ಹೇಳ್ತಾ ಇದ್ದಾರೆ. ಅಲ್ಪಸಂಖ್ಯಾತರ ವಿರೋಧಿ BJP ಅಂತ ಹೇಳ್ತಿದೆ. ಹಾಗೆ ಅವರು ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಕಾಮಾಲೆ ಕಣ್ಣಿದೆ ಇವರಿಗೆಲ್ಲ, BJP ಅವರಿಗೆ, ಇವರಿಗೆಲ್ಲ ಹಳದಿ ಕಾಣ್ತಾ ಇದೆ. ಅನಂತಕುಮಾರ್ ಹೆಗಡೆ ಅವರು ಸಂಸದರಾಗಕ್ಕೆ ನಾಲಾಯಕ್ಕಿದ್ದಾರೆ. ಮತ್ತೆ ಅಬ್ರಹಾಂ ಲಿಂಕನ್ ಬಗ್ಗೆ ಮಾತಾಡಿದರು. ಅದರ ಜೊತೆಗೆ ಪತ್ರಕರ್ತರಿಗೆ ಪ್ರಶ್ನೆ ಮಾಡ್ತಾರೆ, ಕೇಳಪ್ಪ ತಡೆಯಪ್ಪ, ಅಬ್ರಹಾಂ ಲಿಂಕನ್ ಯಾರು ಗೊತ್ತಾ ರೀ? ನಿಮಗೆ ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಹೇಳಬೇಕು, ಅದು CM ಇರಲಿ PM ಇರಲಿ. ನಾವು ಜನರ ಪರವಾಗಿ ಕೇಳ್ತಾ ಇರ್ತಾರೆ ಪತ್ರಕರ್ತರು, ನೀವು ಅವ್ರನ್ನೇ ವಾಪಸ್ ಪ್ರಶ್ನೆ ಕೇಳೋದು ನೀನು. ಆಮೇಲೆ ಇನ್ನೊಂದೇನಂದ್ರೆ ವಿಶೇಷವಾಗಿ ಟೈಟಲ್ ಹೇಳಿದ್ರು, ಆ ಟೈಟಲ್ಲೇ ಬರೀಬೇಕು ನೀವು. ಹೆಡ್ಲೈನ್ ಇದನ್ನೇ ಹೆಡ್ಲೈನ್ ಹಾಕ್ರಿ, ಬರ್ಕೊಳ್ಳಿ. ಏನು ಬರ್ಕೊಳ್ಳಿ? ಏನು ನಿಮ್ಮ ದಬ್ಬಾಳಿಕೆ ಅದು? ಏನು ಪತ್ರಕರ್ತರ ಪತ್ರಿಕೋದ್ಯಮ ವ್ಯವಸ್ಥೆ ನಾಲ್ಕನೇ ಅಂಗ, ನಿಮಗೇನು ಅನ್ಸೋದಿಲ್ಲ ಅಂತ ಏನು ಅಲ್ಲ. ಆಯ್ತು, ನಿಮ್ಮ ರಾಜಕಾರಣ BJP ಬೇರೆ, ಕೇಂದ್ರ ಸರ್ಕಾರಕ್ಕೆ ನೀವು ಹೇಳೋದಿರಲಿ, ರಾಜ್ಯ ಸರ್ಕಾರಕ್ಕೆ ಅವ್ರು ಹೇಳೋದಿರಲಿ, ಏನೇನೋ ಮಾಡಿ ಹಿಂದೂ. ಆಮೇಲೆ ನಿಮ್ಮದು ಇದು ಏನು ವಿಧಾನ ಪರಿಷತ್ನಲ್ಲಿ ನಿಮ್ಮ ಒಂದು ವಿಧೇಯಕ ಮಂಡನೆ ಆಗಲಿಲ್ಲ, ಸೋತು ಬಿಡ್ತು. ಅದನ್ನು ಏನು ಯಾಕೆ ಅದನ್ನೇ ನೀವು ಕಲರ್ ಕೊಡ್ತಾ ಇದ್ರಿ? ಈಗ ಹಿಂದೂಗಳ ತೆರಿಗೆ ನೀವು ಬೇರೆ ಧರ್ಮದವ್ರಿಗೆ ಕೊಡ್ತಿರಲ್ಲ, ಮತ್ತು ನೀವು ಮಾಡೋದು ಅನ್ಯಾಯ ಅಲ್ಲ, ಹೌದಾ ಅಲ್ಲ?
ನೀವು ಕೇಂದ್ರ ಸರ್ಕಾರಕ್ಕೆ ಇದು ನಮ್ಮ ದುಡ್ಡು ಇನ್ನೊಬ್ರಿಗೆ ಕೊಡ್ತಾರೆ, ಉತ್ತರ ಭಾರತದ ಎಲ್ಲ ರಾಜ್ಯಗಳಿಗೆ ಕೊಡ್ತಾರೆ, ಅವ್ರಿಗೆ ಕೊಡೋದು ತಪ್ಪು. ಮತ್ತು ಇಲ್ಲಿ ಹಿಂದೂಗಳ ದುಡ್ಡು ತುಂಬಿದ್ದ ನೀವು ಬೇರೆ ಧರ್ಮದವ್ರಿಗೆ ಕೊಡ್ತಿರಲ್ಲ, ಇದು ತಪ್ಪಲ್ಲ? ಇದು ಅನ್ಸೋದಿಲ್ಲ ನಿಮ್ಗೆ ನಾವು ಮಾಡೋದು ತಪ್ಪು ಅಂತೇಳಿ? ಇದು ನಿಮಗೆ ಪ್ರಶ್ನೆ ಕೇಳಿದ್ರೆ ನಮ್ಮ ಪತ್ರಕರ್ತರ ಮೇಲೆ ದಬ್ಬಾಳಿಕೆ ಮಾಡ್ತೀರಿ. ಬರ್ಕೋ, ಅದರ ಹೇಳು, ಇದ ಟೈಟ್ಲ್ ಹಾಕು. ಏನು ನಿಮ್ಗೆ ಏನು ಒಟ್ಟು ಇದೇ ವ್ಯವಹಾರನ, ಇದೇ ಮಾತ, ಇದೇ ನಡೀತಾನ? ಪತ್ರಕರ್ತರು ನೀವೇ ಟೈಟಲ್ ಹೇಳೋದಾದ್ರೆ ನೀವೇ ಸುದ್ದಿ ಬರ್ಕೊಂಬಿಡ್ಬೇಕಿಲ್ಲ, ಮತ್ತೆ ಯಾಕೆ ಮಾಧ್ಯಮ ಗೋಷ್ಠಿಗಳನ್ನ ನಡೆಸೋದು, ಅದನ್ನ ಹೇಳೋದು, ಇದನ್ನ ಹೇಳೋದು? ಇದು ವ್ಯವಸ್ಥೆ. ಸೊ ಹಾಗಾಗಿ ಬಿಜೆಪಿಯವರು ಹೇಳೋ ಆರೋಪ ಮಾಡೋದು ಯಾಕಂದ್ರೆ ಇದಕ್ಕೆ, ನೀವು ನಿಮ್ಮ ಸರ್ವಾಧಿಕಾರ ಮಾಡ್ತೀರಿ, ದಬ್ಬಾಳಿಕೆ ಮಾಡ್ತೀರಿ, ಹಿಂದೂಗಳ ದುಡ್ಡನ್ನು ಬೇರೆದವ್ರಿಗೆ ಹಾಕ್ತೀರಿ. ಅವರು ಅದಕ್ಕೆ ಅನ್ನೋದು. ನೀವು ಹೇಳೋದು ಕರೆಕ್ಟು ನಿಮಗೆ, ನೀವು ಹೇಳ್ತಿರಲ್ಲ ಸ್ಟೈಲ್ ಮಾಡಿ, ನಿಮಗೆ ಕರೆಕ್ಟ್ ಅನ್ಸುತ್ತೆ. ಇವರಿಗೆ ಸ್ಟೈಲ್ ಬರೋದಿಲ್ಲ ಅಂತ ಇವು ಇಲ್ಲಿ ಇವು, ಹಿಂಗಾಗಿ ಅವು ನಿಮ್ಗೆ ಅದು ಅನ್ಸೋದಿಲ್ಲ. ಸೊ ಇದು ಸಾರ್ವತ್ರಿಕವಾಗಿ ಚರ್ಚೆ ಆಗ್ತಾ ಇದೆ. ಸೊ ಹಾಗಾಗಿ ಈಗಾದರೂ ಯಾರ್ಯಾರು ಯಾರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಯಾವ ದುಡ್ಡು ಎಲ್ಲಿಗೆ ಖರ್ಚು ಮಾಡ್ತಾ ಇದ್ದಾರೆ, ಯಾವ ಹುಂಡಿಯಿಂದ ಯಾವ ಹುಂಡಿಗೆ ಹೋಗ್ತಾ ಇದೆ, ಇದು ಸ್ವಲ್ಪ ಅರ್ಥ ಮಾಡ್ಕೊಂಡ್ಬಿಟ್ರೆ ಯಾರು ಏನು ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗುತ್ತೆ. ಸೊ ಹಾಗಾಗಿ ನಿಮ್ಮ ರಾಜಕಾರಣ ಏನೇ ಇರಲಿ, ಇಲ್ಲಿ ಭಾವನೆಗಳನ್ನು ಭಿನ್ನಗೊಳಿಸಬೇಡಿ. ಇದು ಸಾರ್ವತ್ರಿಕವಾಗಿರುವಂಥ ಒಂದು ಚರ್ಚೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.